ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಸಾಮಾಜಿಕ ಮಾಧ್ಯಮಗಳು ಇತ್ತೀಚಿನ ದಿನಗಳಲ್ಲಿ ಯುವಕರನ್ನ ಹೆಚ್ಚಾಗಿ ಆಕರ್ಷಿಸುತ್ತಿವೆ. ಅಂತಹ ಸಾಮಾಜಿಕ ಮಾಧ್ಯಮಗಳು ಜನರಿಗೆ ನೈಜ ವಿಚಾರಗಳನ್ನು ತಲುಪಿಸುವ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಅದು ಅವುಗಳ ವೃತ್ತಿ ಧರ್ಮ ಕೂಡ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲ ಸಾಮಾಜಿಕ ಮಾಧ್ಯಮಗಳು ಬಣ್ಣ ಬಣ್ಣದ ಸುಳ್ಳು ಸುದ್ದಿಗಳನ್ನು ನೀಡುವ ಮೂಲಕ ಯುವ ಪೀಳಿಗೆಯನ್ನ ಹಾದಿ ತಪ್ಪಿಸುವ ಕೆಲಸ ಮಾಡುತ್ತಿರುವುದೇನೋ ರಹಸ್ಯವಾಗಿ ಉಳಿದಿಲ್ಲ. ಇಂತಹ ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡುವ ಮೂಲಕ ಇಂದಿನ ಯುವಕರನ್ನ ದಾರಿ ತಪ್ಪಿಸುತ್ತಿದ್ದಾರೆ ಎನ್ನುವ ಕಾರಣದಿಂದಾಗಿ ಪಹಲ್ಗಾಮ ದಾಳಿಯ ಹಿನ್ನೆಲೆಯಲ್ಲಿ ಭಾರತ, ಭಾರತೀಯ ಸೇನೆ ಮತ್ತು ಭದ್ರತಾ ಸಂಸ್ಥೆಗಳ ವಿರುದ್ಧ ಪ್ರಚೋದನಕಾರಿ ವಿಷಯಗಳನ್ನು ಬಿತ್ತರಿಸುವುದು, ಸುಳ್ಳು ಮಾಹಿತಿ ಹಾಗೂ ಯುವ ಪೀಳಿಗೆಯನ್ನ ದಾರಿ ತಪ್ಪಿಸುವ ನಿರೂಪಣೆಗಳು ಹಾಗೂ ಕೋಮು ಸೂಕ್ಷ್ಮ ವಿಷಯಗಳನ್ನು ಪ್ರಸಾರ ಮಾಡ್ತಿದ್ವು ಅನ್ನೋ ಕಾರಣವನ್ನ ನೀಡಿ ಅತಿ ಹೆಚ್ಚು ಚಂದಾದಾರರುಗಳನ್ನೊಳಗೊಂಡ 16 ಪಾಕಿಸ್ತಾನಿ ಯೂಟ್ಯೂಬ್ ಚಾನೆಲ್ಗಳನ್ನು ಭಾರತ ಸರ್ಕಾರ ನಿರ್ಬಂಧಿಸಿದೆ. ಅದರ ಜೊತೆಗೆ ಭಯೋತ್ಪಾದಕ ದಾಳಿ ವರದಿಯನ್ನ ಕುರಿತು ಅಂತಾರಾಷ್ಟ್ರೀಯ ಪತ್ರಿಕೆ ಬಿಬಿಸಿಗೆ ಅತ್ಯಂತ ಖಾರವಾಗಿ ಭಾರತ ಸರ್ಕಾರ ಪ್ರತಿಕ್ರಿಯಿಸಿದೆ. ಹಾಗಾದರೆ ಪಾಕಿಸ್ತಾನಕ್ಕೆ ಸಂಬಂಧಿಸಿದ 16 ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಯಾನ್ ಮಾಡಲು ಕಾರಣಗಳೇನು ಹಾಗೂ ಭಾರತ ಸರ್ಕಾರ ಅಂತಾರಾಷ್ಟ್ರೀಯ ಮುಖವಾಣಿ ಬಿಬಿಸಿಗೆ ಬಿಸಿ ಮುಟ್ಟಿಸಿದ್ದು ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಏಪ್ರಿಲ್ 22ರ ಪಹಲ್ಗಾಮ್ ಘಟನೆ ಇಡೀ ಮನುಕುಲವನ್ನೇ ಬೆಚ್ಚಿ ಬೀಳಿಸಿತ್ತು. ಭಯೋತ್ಪಾದಕರ ಈ ರಾಕ್ಷಸಿ ಕೃತ್ಯ ಇಡೀ ಮಾನವ ಕುಲವೇ ನಾಚುವಂತೆ ಮಾಡಿತ್ತು. ಆದರೆ ಭಾರತದಲ್ಲಿನ ಈ ಬೀಭತ್ಸ ಕೃತ್ಯವನ್ನ ಹಬ್ಬದಂತೆ ಆಚರಿಸಿದ್ದು ಮಾತ್ರ ನಮ್ಮ ಪಕ್ಕದಲ್ಲಿನ ದರಿದ್ರ ದೇಶ ಪಾಕಿಸ್ತಾನ. 28 ಜನ ಅಮಾಯಕರನ್ನ ಬಲಿ ಪಡೆದ ಈ ರಾಕ್ಷಸರನ್ನ ಹೀರೋಗಳಂತೆ ಬಿಂಬಿಸಿದ್ದು ಅಲ್ಲಿನ ಸಾಮಾಜಿಕ ಮಾಧ್ಯಮಗಳು. ಈ ಘಟನೆಯ ನಂತರ ಭಾರತ ಬಿಕಾರಿ ಪಾಕಿಸ್ತಾನವನ್ನ ಹೆಣೆಯಲು ಸರ್ವ ಪ್ರಯತ್ನ ಮಾಡ್ತಿದೆ. ಈ ದಿವಾಳಿ ಪಾಕಿಸ್ತಾನಕ್ಕೆ ಎಲ್ಲೆಲ್ಲಿ ಕೆಡ್ಡ ತೋಡಿದ್ರೆ ವಿಲವಿಲ ಒದ್ದಾಡುತ್ತೆ ಅನ್ನೋದನ್ನ ಚೆನ್ನಾಗಿ ತಿಳಿದುಕೊಂಡಿರೋ ಭಾರತ ಪಾಕಿಸ್ತಾನವನ್ನ ಹಂತ ಹಂತವಾಗಿ ಕಟ್ಟಿಹಾಕಲು ಪ್ರಯತ್ನಿಸುತ್ತಿದೆ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಲಾಗಿದೆ. ಟರ್ಕಿ ಮತ್ತು ಚೀನಾಗಳನ್ನ ಹೊರತುಪಡಿಸಿ ಪಾಕಿಸ್ತಾನದ ಉಳಿದ ಮಿತ್ರ ರಾಷ್ಟ್ರಗಳೆಲ್ಲ ಈ ಉಗ್ರ ಪೋಷಕನಿಂದ ದೂರ ಸರಿಯುತ್ತಿವೆ.
ಪಾಕಿಸ್ತಾನದ ವಿರುದ್ಧ ಸಾಧ್ಯವಿರೋ ಎಲ್ಲ ಮಾಸ್ಟರ್ ಸ್ಟ್ರೋಕ್ಗಳನ್ನು ಭಾರತ ಈಗಾಗಲೇ ನೀಡಿದೆ. ಇದರ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಈಗಾಗಲೇ ಮಾಹಿತಿಯನ್ನ ನೀಡಿದ್ದೇನೆ. ಇಂತಹ ಸಂದರ್ಭದಲ್ಲಿ ಭಾರತ ಪಾಪಿ ಪಾಕಿಸ್ತಾನದ ವಿರುದ್ಧ ಇನ್ನೊಂದು ಹೊಸ ರೀತಿಯ ಯುದ್ಧವನ್ನ ಆರಂಭಿಸಿದೆ. ಅದೇ ಡಿಜಿಟಲ್ ವಾರ್. ಇದರ ಭಾಗವಾಗಿ ಭಾರತ ಪಾಕಿಸ್ತಾನದ 16 ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಯಾನ್ ಮಾಡಿದೆ. ಈ ಯೂಟ್ಯೂಬ್ ಚಾನೆಲ್ಗಳಿಂದ ಭಾರತಕ್ಕೆ ಸಮಸ್ಯೆಯಾಗಲಿದೆ ಎಂಬುದನ್ನರಿತ ಭಾರತ ಸರ್ಕಾರ ಈ ಮತಿಗೆಟ್ಟ ಚಾನೆಲ್ಗಳನ್ನು ಭಾರತದಲ್ಲಿ ಪ್ರಸಾರ ಮಾಡದಂತೆ ನಿರ್ಬಂಧ ಹೇರಿದೆ. ನ್ಯೂಸ್ ಚಾನೆಲ್ಗಳು, ಕ್ರಿಕೆಟ್ ಅನಾಲಿಸಿಸ್ ಚಾನೆಲ್ಗಳು ಸೇರಿದಂತೆ ಒಟ್ಟು 16 ಚಾನೆಲ್ಗಳನ್ನು ಭಾರತದಲ್ಲಿ ಬ್ಯಾನ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣ, ವೆಬ್ಸೈಟ್ ಸೇರಿದಂತೆ ಡಿಜಿಟಲ್ ಜಗತ್ತಿನ ಮೇಲೆ ಹದ್ದಿನ ಕಣ್ಣಿಟ್ಟಿರೋ ಭಾರತ ಮೊದಲ ಹಂತದಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಯಾನ್ ಮಾಡಿದೆ. ಜೊತೆಗೆ ಪಹಲ್ಗಾಮ್ ದಾಳಿಯ ನಂತರ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ಗೆ ಔಪಚಾರಿಕ ಪತ್ರ ಬರೆದು ಬಿಬಿಸಿಯ ವಿರುದ್ಧವೂ ತನ್ನ ಪ್ರತಿಭಟನೆಯನ್ನ ಭಾರತ ಸರ್ಕಾರ ದಾಖಲಿಸಿದೆ. ಕೇಂದ್ರ ಗೃಹ ಸಚಿವಾಲಯದ ಶಿಫಾರಸ್ಸಿನ ಮೇರೆಗೆ ಭಾರತ ಸರ್ಕಾರ ಪಾಕಿಸ್ತಾನದ ಯೂಟ್ಯೂಬ್ ಚಾನೆಲ್ಗಳನ್ನು ನಿಷೇಧಿಸಿದೆ. 14.6 ಮಿಲಿಯನ್ ಚಂದಾದಾರರ ನೆಲೆಯನ್ನು ಹೊಂದಿರುವ ಡಾನ್ ನ್ಯೂಸ್ ಹಾಗೂ ಆರಿ ನ್ಯೂಸ್ ಚಾನೆಲ್ಗಳು ಜಮ್ಮು ಕಾಶ್ಮೀರದಲ್ಲಿ ನಡೆದ ದುರಂತ ಪಹಲ್ಗಾಮ್ ಭಯೋತ್ಪಾದಕ ಘಟನೆಯ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ಮತ್ತು ಭದ್ರತಾ ಸಂಸ್ಥೆಗಳ ಬಗ್ಗೆ ಕುಹಕವಾಡುವ ಮೂಲಕ ಜನರ ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ವು. ಇವುಗಳ ಜೊತೆಗೆ ಇನ್ನಿತರ ಯಾವೆಲ್ಲ ನ್ಯೂಸ್ ಚಾನೆಲ್ಗಳನ್ನ ಬ್ಯಾನ್ ಮಾಡಲಾಗಿದೆ ಅನ್ನೋದನ್ನ ನೋಡೋದಾದ್ರೆ Samaa TV, Bol News, Geo News, Irshad Bhatti, Raftaar, the Pakistan Reference, Samaa Sports, GNN, Uzair Cricket, Umar Cheema Exclusives, Asma Shirazi, Muneeb Farooq, Suno News ಮತ್ತು ರಾಜೀನಾಮಾ ಎಂಬ 16 ಯೂಟ್ಯೂಬ್ ಚಾನೆಲ್ಗಳಿಗೆ ಭಾರತದ ಬಾಗಿಲು ಕ್ಲೋಸ್ ಆಗಿದೆ. ಈ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಒಟ್ಟು 63 ಮಿಲಿಯನ್ ಚಂದಾದಾರರುಗಳನ್ನು ಹೊಂದಿದ್ದು, ಸರ್ಕಾರಿ ಮೂಲಗಳ ಪ್ರಕಾರ ಈ ಯೂಟ್ಯೂಬ್ ಚಾನೆಲ್ಗಳು ಪ್ರಚೋದನಾಕಾರಿ ಮತ್ತು ಕೋಮು ಸೂಕ್ಷ್ಮ ಎಂದು ಪರಿಗಣಿಸಲಾದ ವಿಷಯಗಳನ್ನು ಹರಡುವ ಮೂಲಕ ಸುಮಾರು 6 ಕೋಟಿಗೂ ಹೆಚ್ಚು ಜನರನ್ನ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಿದ್ವು. ಹಾಗಾಗಿ ಈ ಚಾನೆಲ್ಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರಾದ ಶೋಯೆಬ್ ಅಖ್ತರ್ ಮತ್ತು ಬಸಿದ್ ಅಲಿ ಅವರ ಯೂಟ್ಯೂಬ್ ಚಾನೆಲ್ಗಳನ್ನು ಸಹ ಭಾರತದಲ್ಲಿ ನಿರ್ಬಂಧಿಸಲಾಗಿದೆ. ಪಾಕಿಸ್ತಾನದ ಮಾಜಿ ವೇಗಿ ಶೋಯೆಬ್ ಅಖ್ತರ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ವಿಷಯಗಳ ಆಳವಾದ ಹಾಗೂ ಹಾಸ್ಯಮಯ ವಿಶ್ಲೇಷಣೆ ಮತ್ತು ಆಕರ್ಷಕ ವ್ಯಾಖ್ಯಾನಕ್ಕಾಗಿ ಗುರುತಿಸಲ್ಪಟ್ಟಿದ್ದು, ಭಾರತದಲ್ಲಿಯೂ ಅಪಾರ ಸಂಖ್ಯೆಯ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಇತ್ತೀಚೆಗೆ ನಡೆದ ಘಟನೆಗಳ ಹಿನ್ನೆಲೆಯಲ್ಲಿ ಉದ್ವಿಗ್ನತೆಯನ್ನು ಉಂಟು ಮಾಡುವ ವಿಷಯಗಳ ಹರಡುವಿಕೆಯನ್ನು ನಿಯಂತ್ರಿಸಲು ಭಾರತ ಈ ಕ್ರಮ ಕೈಗೊಂಡಿದೆ. ಈ ನಿಷೇಧದ ಕುರಿತು ಶೋಯೆಬ್ ಅಖ್ತರ್ ಇದುವರೆಗೂ ಯಾವುದೇ ಹೇಳಿಕೆಗಳನ್ನು ನೀಡಿಲ್ಲ.
ಅಖ್ತರ್ ಅವರ ವಿಷಯ ಹೆಚ್ಚಾಗಿ ರಾಜಕೀಯೇತರವಾಗಿದ್ದು, ಭಾರತದಲ್ಲಿ ಅವರ ಯೂಟ್ಯೂಬ್ ಉಪಸ್ಥಿತಿಯನ್ನು ಪುನರ್ಸ್ಥಾಪಿಸಲಾಗುತ್ತದೆಯೇ ಕಾದು ನೋಡಬೇಕಿದೆ. ಈ ಪಾಕಿಸ್ತಾನಿ ಯೂಟ್ಯೂಬ್ ನ್ಯೂಸ್ ಚಾನೆಲ್ಗಳು ಭಾರತ ವಿರೋಧಿ ಕಂಟೆಂಟ್ಗಳನ್ನು ಹೆಚ್ಚಾಗಿ ಬಿತ್ತರಿಸ್ತಿವೆ. ಈ ಚಾನೆಲ್ಗಳು ಭಾರತದ ವಿರುದ್ಧ ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡ್ತಿದ್ದು, ಪಾಕಿಸ್ತಾನದ ಪರವಾಗಿರುವ ಹಾಗೂ ಭಾರತ ವಿರೋಧಿ ಕಂಟೆಂಟ್ಗಳನ್ನು ಹಾಕ್ತಿದ್ವು. ಅಮಾಯಕರ ಪ್ರಾಣ ತೆಗೆದ ಈ ದುರ್ಘಟನೆಯನ್ನು ಯಾವುದೋ ಸಿನಿಮಾದ ರೀತಿಯಲ್ಲಿ ವೈಭವೀಕರಿಸಿ ಬಿಂಬಿಸ್ತಿದ್ವು. ಅದೇ ಒಂದು ದೊಡ್ಡ ಸಾಧನೆ ಅನ್ನೋ ರೀತಿ ಸುದ್ದಿ ಪ್ರಸಾರ ಮಾಡ್ತಿದ್ವು. ಭಾರತದ ವಿರುದ್ಧ ಪದೇ ಪದೇ ದ್ವೇಷ ಹರಡುವ ಪ್ರಯತ್ನ ಮಾಡ್ತಿದ್ವು. ಪಹಲ್ಗಾಮ್ ದಾಳಿಯ ವಿಚಾರದಲ್ಲಿ ಭಾರತೀಯ ಸೇನೆ ಮತ್ತು ಗುಪ್ತಚರ ಸಂಸ್ಥೆಗಳ ಸಾಮರ್ಥ್ಯದ ಬಗ್ಗೆ ಕುಹಕವಾಡ್ತಿದ್ವು. ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಕಂಟೆಂಟ್ಗಳನ್ನ ಹಾಕ್ತಿದ್ವು. ಈ ಚಾನೆಲ್ಗಳು ಭಾರತದ ವಿರುದ್ಧ ಜನರನ್ನ ಎತ್ತಿ ಕಟ್ಟುವ ಪ್ರಯತ್ನ ಮಾಡ್ತಿದ್ವು. ಭಾರತದಲ್ಲಿಯೂ ಈ ಯೂಟ್ಯೂಬ್ ಚಾನೆಲ್ಗಳು ಹೆಚ್ಚಿನ ಫಾಲೋವರ್ಸ್ಗಳನ್ನ ಹೊಂದಿದ್ದು, ಈ ಚಾನೆಲ್ಗಳು ಭಾರತದ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ಭಾರತೀಯ ಸೇನೆಯನ್ನ ಅವಹೇಳನ ಮಾಡಿ ಸುದ್ದಿ ಪ್ರಚಾರ ಮಾಡ್ತಿದ್ವು. ಪಹಲ್ಗಾಮ್ ದಾಳಿಯ ಬಳಿಕ ಈ ಯೂಟ್ಯೂಬ್ ಚಾನೆಲ್ಗಳು ತಪ್ಪು ಮಾಹಿತಿಯನ್ನ ಜನರಿಗೆ ನೀಡ್ತಿದ್ವು ಎಂದು ಆರೋಪಿಸಲಾಗಿದೆ. ಪಾಕಿಸ್ತಾನದ ಪರವಾಗಿ ಹಾಗೂ ಭಾರತದ ವಿರುದ್ಧವಾಗಿ ಈ ಚಾನೆಲ್ಗಳು ಸುದ್ದಿ ಪ್ರಚಾರ ಮಾಡ್ತಿದ್ವು. ಹಾಗಾಗಿ ಭಾರತದಲ್ಲಿ ಈ ಯೂಟ್ಯೂಬ್ ಚಾನೆಲ್ಗಳನ್ನು ತಡೆ ಹಿಡಿಯಲಾಗಿದೆ. ರಾಷ್ಟ್ರೀಯ ಭದ್ರತೆ ಹಾಗೂ ಸಾರ್ವಜನಿಕ ಸುವ್ಯವಸ್ಥೆಗೆ ಸಂಬಂಧಿಸಿದ ಸರ್ಕಾರದ ಆದೇಶದಿಂದಾಗಿ ಈ ವಿಷಯ ಪ್ರಸ್ತುತ ದೇಶದಲ್ಲಿ ಲಭ್ಯವಿಲ್ಲ ಎಂದು ಚಾನೆಲ್ಗಳಿಗೆ ಲಾಗಿನ್ ಆಗುವಾಗ ಯೂಟ್ಯೂಬ್ ಸಂದೇಶದಲ್ಲಿ ತಿಳಿಸಲಾಗಿದೆ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮೊದಲಾದ ಸೋಷಿಯಲ್ ಮೀಡಿಯಾಗಳು ಜನಾಭಿಪ್ರಾಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಕೆಲ ಕಂಟೆಂಟ್ ಕ್ರಿಯೇಟರ್ಸ್ಗಳು ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದ್ದು, ಅವರು ಹೇಳಿದ್ದೇ ಪರಮ ಸತ್ಯ ಅನ್ನೋ ಕೋಟ್ಯಂತರ ಫಾಲೋವರ್ಸ್ಗಳನ್ನ ಕೂಡ ಅವರು ಹೊಂದಿದ್ದಾರೆ. ಅಂತಹ ಕೆಲ ಕಂಟೆಂಟ್ ಕ್ರಿಯೇಟರ್ಸ್ ಭಾರತದ ವಿರುದ್ಧ ನಕಲಿ ಸುದ್ದಿಗಳನ್ನ ಬಿತ್ತರಿಸುವುದರ ಮೂಲಕ ಜನರ ಮೈಂಡ್ ವಾಶ್ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ಪಾಕಿಸ್ತಾನದ ಮೇಲಿನ ಅಂಧಾಭಿಮಾನವೋ ಅಥವಾ ಭಾರತದ ಮೇಲಿನ ದ್ವೇಷವೋ, ಒಟ್ಟಿನಲ್ಲಿ ಪಾಕಿಸ್ತಾನದ ಕೆಲ ಯೂಟ್ಯೂಬರ್ಗಳು ಭಾರತದ ವಿರುದ್ಧ ಕತ್ತಿ ಮಸೀತಿದ್ದಾರೆ. ಅದರಲ್ಲೂ ಕೆಲ ಕಂಟೆಂಟ್ ಕ್ರಿಯೇಟರ್ಸ್ಗಳು ಫೇಕ್ ವಿಚಾರಗಳನ್ನ ಹಾಕಿ ಭಾರತದ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಿರೋದನ್ನ ಕೂಡ ಇಲ್ಲಿ ಕಾಣಬಹುದಾಗಿದೆ. ಇದಿಷ್ಟೇ ಅಲ್ಲದೆ ಭಾರತೀಯ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಪಾಕಿಸ್ತಾನಿ ವೆಬ್ ಸರಣಿ ಸೇವಕ್ ಮತ್ತು ನೈಜ ಕಥೆಯನ್ನ ಆಧರಿಸಿದ ಸರಣಿಯನ್ನ ಪ್ರಸಾರ ಮಾಡುವ OTT platform ವಿಡ್ಲಿ ಟಿವಿಯನ್ನು ಕೂಡ ನಿಷೇಧಿಸಿದೆ.
ಭಾರತ ವಿರೋಧಿ ವಿಷಯವನ್ನ ಹೊಂದಿದೆ ಎಂಬ ಆರೋಪದ ಮೇಲೆ ಈ ಸರಣಿಯನ್ನ ನಿಷೇಧಿಸಲಾಗಿದೆ. ಪಹಲ್ಗಾಮ ದಾಳಿಯ ಬಳಿಕ ಪಾಕ್ ಯೂಟ್ಯೂಬರ್ಸ್ ಪಾಕಿಸ್ತಾನವನ್ನ ಭಾರತದ ವಿರುದ್ಧ ಎತ್ತಿಕಟ್ಟುವ ಒನ್ ಸೈಡೆಡ್ ಸ್ಟೋರಿಗಳನ್ನ ಪ್ರಚಾರ ಮಾಡುವ ನೀಚ ಕೆಲಸವನ್ನ ಶುರು ಮಾಡಿದ್ರು. ಹಾಗಾಗಿ ಅವುಗಳನ್ನೀಗ ಭಾರತದಲ್ಲೇ ಬ್ಯಾನ್ ಮಾಡಲಾಗಿದೆ. ಪಹಲ್ಗಾಮ್ ದಾಳಿಯ ನಂತರ ಕಾಶ್ಮೀರ ಸೇರಿದಂತೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಭಯೋತ್ಪಾದನೆಯನ್ನ ವಿರೋಧಿಸಿ ಪ್ರತಿಭಟನೆಗಳು ನಡೆದಿದ್ವು. ಪಾಕ್ ಯೂಟ್ಯೂಬ್ ಚಾನೆಲ್ಗಳು ಈ ಪ್ರತಿಭಟನೆಯನ್ನ ಭಾರತದ ಭದ್ರತಾ ವೈಫಲ್ಯವನ್ನ ಖಂಡಿಸಿ ನಡೆದ ಪ್ರತಿಭಟನೆ ಅನ್ನೋ ರೀತಿ ವಿಷಯವನ್ನೇ ತಿರುಚಿ ಸುಳ್ಳು ಸುದ್ದಿ ಪ್ರಚಾರ ಮಾಡಿದ್ವು. ಈ ರೀತಿ ನಕಲಿ ಸುದ್ದಿ ಪ್ರಚಾರ ಮಾಡುವ ಮೂಲಕ ಸುಮಾರು 63 ಮಿಲಿಯನ್ ಜನರ, ಅಂದ್ರೆ ಸುಮಾರು 6 ಕೋಟಿಗೂ ಹೆಚ್ಚು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ವು ಈ ಪಾಕಿಸ್ತಾನಿ ಯೂಟ್ಯೂಬ್ ಚಾನೆಲ್ಗಳು. ಹಾಗಾಗಿ ಭಾರತದಲ್ಲಿ ಈ ಸುಳ್ಳು ಸುದ್ದಿ ಬಿತ್ತರಿಸುವ ಪಾಕ್ ಯೂಟ್ಯೂಬ್ ಚಾನೆಲ್ಗಳಿಗೆ ತಾತ್ಕಾಲಿಕವಾಗಿ ಎಳ್ಳು ನೀರು ಬಿಡಲಾಗಿದೆ. ಪಹಲ್ಗಾಮ ಭಯೋತ್ಪಾದಕ ದಾಳಿಯನ್ನ ಕುರಿತು ಬಿಬಿಸಿ ಮಾಡಿದ ವರದಿಗೆ ಸಂಬಂಧಿಸಿದಂತೆಯೂ ಕೇಂದ್ರ ಸರ್ಕಾರ ಬಿಬಿಸಿಗೆ ಖಾರವಾಗಿ ಪ್ರತಿಕ್ರಿಯಿಸಿದೆ. ತನ್ನ ಒಂದು ವರದಿಯಲ್ಲಿ ಬಿಬಿಸಿ ಭಯೋತ್ಪಾದಕರನ್ನ ಬಂಡುಕೋರರೆಂದು ಕರೆದಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಬಿಬಿಸಿಯ ಭಾರತದ ಮುಖ್ಯಸ್ಥ ಜಾಕಿ ಮಾರ್ಟಿನ್ ರವರಿಗೆ ಕಳುಹಿಸಿದ ಸಂದೇಶದಲ್ಲಿ ವಿದೇಶಾಂಗ ಸಚಿವಾಲಯ ಭಯೋತ್ಪಾದಕ ದಾಳಿಯ ವರದಿಗೆ ಸಂಬಂಧಿಸಿದಂತೆ ದೇಶದ ಬಲವಾದ ಭಾವನೆಗಳನ್ನು ತಿಳಿಸಿದೆ. ಭಯೋತ್ಪಾದಕರನ್ನು ಉಗ್ರಗಾಮಿಗಳೆಂದು ಕರೆಯುವ ಕುರಿತು ಬಿಬಿಸಿಗೆ ಔಪಚಾರಿಕ ಪತ್ರವನ್ನು ಕಳುಹಿಸಲಾಗಿದೆ. ವಿದೇಶಾಂಗ ಸಚಿವಾಲಯದ ಬಾಹ್ಯ ಪ್ರಚಾರ ವಿಭಾಗ ಬಿಬಿಸಿಯ ವರದಿಯನ್ನ ಮೇಲ್ವಿಚಾರಣೆ ಮಾಡುತ್ತಿರುತ್ತದೆ ಎಂದು ಭಾರತೀಯ ವಿದೇಶಾಂಗ ಸಚಿವಾಲಯ ಬಿಬಿಸಿಗೆ ತುಪರಾಕಿ ಹಾಕಿದೆ. ರಕ್ಷಣೆ ಮತ್ತು ಇತರ ಭದ್ರತಾ ಸಂಬಂಧಿತ ಕಾರ್ಯಾಚರಣೆಗಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ವರದಿ ಮಾಡುವಾಗ ಪತ್ರಕರ್ತರು ಮತ್ತು ಸಾಮಾಜಿಕ ಮಾಧ್ಯಮ ಬಳಕೆದಾರರು ಅತ್ಯಂತ ಜವಾಬ್ದಾರಿಯುತವಾಗಿ ವರ್ತಿಸಬೇಕೆಂಬ ಸೂಚನೆಯನ್ನು ಮಾಹಿತಿ ಸಚಿವಾಲಯ ಶನಿವಾರ ನೀಡಿದೆ. ಒಟ್ಟಿನಲ್ಲಿ ಭಾರತ ಸರ್ಕಾರ ಭಾರತ ವಿರೋಧಿ ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡುವ ಪಾಕ್ ಯೂಟ್ಯೂಬ್ ಚಾನೆಲ್ಗಳನ್ನು ಐಸಿಯುನಲ್ಲಿ ಇರಿಸುವ ಕಾರ್ಯವನ್ನ ಇದೀಗ ಆರಂಭಿಸಿದೆ. ಇದರಿಂದ ಪಾಕಿಸ್ತಾನ ತತ್ತರಿಸಿ ಹೋಗುತ್ತಿದೆ. ಈಗಾಗಲೇ ದಿಕ್ಕೇ ತೋಚದಾಗಿರುವ ಪಾಕಿಸ್ತಾನ ಭಾರತದ ಡಿಜಿಟಲ್ ವಾರ್ನಿಂದಾಗಿ ಕಂಗೆಟ್ಟು ಕೂತಿದೆ. ಇದು ಗೆಳೆಯರೆ, ಭಾರತ ಪಾಕಿಸ್ತಾನದ 16 ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಯಾನ್ ಮಾಡಿರುವುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.